ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕೀರ್ತನೆಗಳ ಮೂಲಕ ಸಮ ಸಮಾಜದ ನಿರ್ಮಾಣಕ್ಕೆ ಮುನ್ನುಡಿ ಬರೆದವರು ಕನಕದಾಸರು. ಸಮಾಜಕ್ಕೆ ಅವರ ಕೊಡುಗೆ ಅಪಾರ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಟಿ ಮಂಜುಳಾ ಶ್ರೀಕಾಂತ್ ಹೇಳಿದ್ದಾರೆ. ಶನಿವಾರ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತಿಯಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು. ಕನಕದಾಸರು ಭಕ್ತಿ ಆರಾಧನೆಯ ಮೂಲಕ ಭಗವಂತನನ್ನ ಶ್ರೇಣೀಕೃತ ಒಲಿಸಿಕೊಂಡು ವರ್ಣಾಶ್ರಮ ವ್ಯವಸ್ಥೆಯನ್ನ ಪ್ರಶ್ನಿಸುವ, ನೊಂದವರ, ಹಿಂದುಳಿದ, ದೌರ್ಜನ್ಯಕ್ಕೆ ಒಳಪಟ್ಟ ಜನರ ಪ್ರತಿನಿಧಿಯಾಗಿ ಹೊರಹೊಮ್ಮಿದವರು. ಸರಳವಾದ ಭಾಷೆಯಲ್ಲಿ ಕೀರ್ತನೆಗಳನ್ನು ರಚಿಸಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕಾರ್ಯ ಮಾಡಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಯ ಆದರ್ಶಗಳನ್ನು ಪಾಲಿಸಬೇಕು ಎಂದು ಸಲಹೆ ನೀಡಿದ್ದಾರೆ. ಇದೇ ವೇಳೆ ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ, ಹಾಲಿ ಸದಸ್ಯೆ ಸರ್ವಮಂಗಳ ಉಮಾಪತಿ ಮಾತನಾಡಿದರು. ಕನಕದಾಸರು ಪದ್ಯ ಕೀರ್ತನೆಗಳ ಪ್ರಸ್ತುತ ಜೀವನಕ್ಕೂ ಅನ್ವಯ, ಕೀರ್ತನೆಗಳ ಮೂಲಕ ಸಮಾಜವನ್ನ ತಿದ್ದುವ ಕೆಲಸ ಮಾಡಿದ್ದಾರೆ ಎಂದರು. ಸ್ಥಾಯಿ ಸಮಿತಿ ಅಧ್ಯಕ್ಷ, ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್ ಕನಕದಾಸರು ತಮ್ಮ ಕೀರ್ತನೆಗಳಿಂದ ಸಮಾಜದ ಅಂಕುಡೊಂಕು ತಿದ್ದಿ ಭಕ್ತಿಯ ಮೂಲಕ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹ ಪಡೆದ ಭಕ್ತ ಕನಕದಾಸರು ಜಾತಿ ತಾರತಮ್ಯವನ್ನ ಹೋಗಲಾಡಿಸಿದವರು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಬೋಸಮ್ಮ ಮಂಜುನಾಥ್, ಸದಸ್ಯರಾದ ಪಾಪಮ್ಮ, ಮಹೇಶ್ವರಿ, ಗುರುಶಾಂತಮ್ಮ, ಮುಖ್ಯ ಅಧಿಕಾರಿ ಶ್ರೀನಿವಾಸ್, ಸಿಬ್ಬಂದಿಗಳಾದ ದ್ವಿತೀಯ ದರ್ಜೆ ಸಹಾಯಕ ತಿಪ್ಪೇಸ್ವಾಮಿ, ದಯಾನಂದ್, ಮಧು, ರತ್ನಮ್ಮ, ಲತಾ, ರೇಣುಕಮ್ಮ, ಶ್ವೇತಾ, ಆಶಾ ಸೇರಿದಂತೆ ಪೌರಕಾರ್ಮಿಕರು ಹಾಜರಿದ್ದರು.
ತಾಲೂಕಿನ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಬಂಕಾಪುರದ ಹತ್ತಿರ ಒಂದು ಬಾಡ ಅಂತ ಬರುತ್ತೆ. ಆ ಒಂದು ಚಿಕ್ಕ ಗ್ರಾಮದಲ್ಲಿ ಹುಟ್ಟಿದಂಥವರು. ಇವರು ಹದಿನೈದು ಹದಿನಾರನೇ ಶತಮಾನದ ಕ್ರಾಂತಿಕಾರರು, ಪ್ರಸಿದ್ಧ ಕಾರರು. ಅದರಂತೆ ಇವರು ದೊಡ್ಡ ಯುದ್ಧದಲ್ಲಿನೂ ಓಡಾಡ ಕವಿಗಳು ಆಗಿದ್ದರು. ಅದರಂತೆಯೇ ಇವರ ತಂದೆ ಇವರ ಮೂಲಕ ಹಾಗೂ ತಂದೆ ಹೆಸರು ಬೀರಪ್ಪ ನಾಯಕ, ಅವರ ತಾಯಿ ಬಚ್ಚಮ್ಮ ಅಂತ. ಇವರು ಅನೇಕ ಕೃತಿಗಳನ್ನು ರಚಿಸಿದರು. ಅದರಲ್ಲಿ ಮನ್ವಂತರಿ, ನಳಚರಿತ್ರೆ, ಆಮೇಲೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಶ್ರೀಕಾಂತ್ ಅವರೇ ಹಾಗೂ ಚೀಫ್ ಆಫೀಸರ್ ಆದಂಥ ಶ್ರೀನಿವಾಸ್ ಅವರೇ, ಉಪ ಏನು ಮಾಡಿದ್ದಾರೆ ಅಂತೇಳಿ ಪ್ರಪಂಚಕ್ಕೆಲ್ಲ ಬರ್ತೈತೆ. ಈ ವಿವರವಾಗಿ ನಮ್ಮ ಮಂಗಳ ಮಹಾರಾಜ್ ಸತಿ ಹೇಳಿದ್ದಾರೆ. ಇವತ್ತು ನಾವು ನಾವು ಕಿತ್ತಾಡೋದು ಏನಿಲ್ಲ ಇದ್ರಾಗೆ. ಅವತ್ತು ಏನು ಇವತ್ತು ಬರೀ ಜಾತಿ ಅವು ಇವು ಬರ್ತವೆ, ಎಲ್ಲ ನಾವೆಲ್ಲ ಒಂದೇ. ಈ ರಕ್ತ ಮನುಷ್ಯಂದು ಏನು ರಕ್ತ ಆಯಿತು, ನಾವೊಂದೇ, ಎಲ್ಲ ಒಂದೇ ಜಾತಿಯರು. ಈ ದೇಶಕ್ಕೆ ಇವತ್ತು ಒಳ್ಳೆ ಹಬ್ಬದ ದಿನ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.